Baba Saheb Ambedkar के, बाबा साहेब अंबेडकर के, बाबा साहेब अंबेडकर के, रामण्ಣ के, भैरवी माताजी के, शिवरुद्र स्वामीजी के, सतपाल गुरुजी के।
गुरुजी भी मैं अभी छोटा था, अभी मैं डिग्री में पढ़ता था, मैं वही टाइम पे गुरुजी ने मुझे बोला, नहीं आपके पास सूरत में बहुत बड़ा बड़ा रोशनी दिखता है, आपके दिल में बहुत धड़कन है गरीबों का हालत सुधारने के लिए।
ಸಂತ ರವಿದಾಸ್. ಹಾಗೆ ಕಾರ್ಯಕ್ರಮದ ರೂವಾರಿಗಳು ನಮ್ಮೆಲ್ಲ ಪ್ರೀತಿಯನ್ನ ಡಾಕ್ಟರ್ ಇದನ್ನೆಲ್ಲ ರಚಿಸಲು ರಾಷ್ಟ್ರೀಯ ಕಾರ್ಯಕಾರಿಣಿ ನಡೆಸಿಕೊಂಡು ಬರಲಾಗ್ತಾ ಇದೆ. ಕಳೆದ ಸಲ ಮೊದಲ ಮಾತಿದೆ, ಹೋರಾಟದ ಸಾಗರಕ್ಕೆ. Now the time. Shri Bhairav Mataji, Shri Panchayati Akhada, Shri Niranjana Ashrama Haridwar ಇಲ್ಲಿಯವರು ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಪದಗ್ರಹಣದಾಗಿ ರಾಷ್ಟ್ರೀಯ ಸಂಚಾಲಕಿಯಾಗಿ ಪದಗ್ರಹಣವನ್ನು ವಹಿಸಿಕೊಂಡಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರನ್ನು ಮತ್ತೊಮ್ಮೆ ಪ್ರೋತ್ಸಾಹಿಸಿ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
All India Dalit Action Committee.
ನುಡಿಗಳಿಗೋಸ್ಕರವಾಗಿ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆ ಮೂಲಕ ತಮ್ಮ ಅಭಿನಂದನೆಯನ್ನ ಸಲ್ಲಿಸಬೇಕು. ವಾಗ್ಮಿಗಳು, ಜ್ಞಾನಿಗಳು, ಅಖಿಲ ಭಾರತ ದಲಿತ
All India Dalit Action Committee ಇವತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳ 28 ರಾಜ್ಯಗಳಿಂದ ಇವತ್ತು ರಾಜ್ಯ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರುಗಳು, ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು ಇವತ್ತು ಸಭೆ ಮಾಡ್ತಾ ಇದ್ದೇವೆ. ಈ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿ ಎಲ್ಲೋ ಶ್ರೀಮಂತ ವರ್ಗ ಕೆಲವರೇ ತಿಂತಾ ಇದ್ದಾರೆ. ಈ ಮೀಸಲಾತಿ ತಿಂತಾ ಇರ್ತಕ್ಕಂಥ ಈ ಪದ್ಧತಿ ಹೋಗಲಾಡಿಸ್ಬೇಕಾದ್ರೆ ಬರೀ ಒಂದು ರಾಜ್ಯದ ಸಮಸ್ಯೆ ಅಲ್ಲ, ಇದು ಒಂದು ಜಿಲ್ಲೆ ಸಮಸ್ಯೆ ಅಲ್ಲ. ಇವತ್ತು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾದಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಈ ಮಧ್ಯಾಹ್ನದ ಮೇಲೆ ನಾವು ಕಾರ್ಯಕ್ರಮನ ಮುಂದುವರಿಸ್ತೇವೆ. ಈಗ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಇಷ್ಟೇ, ಮೀಸಲಾತಿ ಅಂತ ಒಂದು ನರೇಂದ್ರ ಮೋದಿಯವರಿಗೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಮೀಸಲಾತಿ ಅಂತಕ್ಕಂಥದ್ದು ಶ್ರೀಮಂತರ ಪಾಲಾಗಬಾರ್ದು, ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೂ ನ್ಯಾಯ ಸಿಗಬೇಕು, ಆ ದಿಕ್ಕಿನಲ್ಲಿ ಕೆಲಸ ಆಗಬೇಕು. ಆ ದಿಕ್ಕಿನಲ್ಲಿ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಯಾರು ಆರ್ಥಿಕವಾಗಿ ಉನ್ನತ ಸ್ಥಿತಿಗೆ ಹೋಗಿದ್ದಾರೆ, ಅವರು ತಮ್ಮ ತಮ್ಮ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಬಿಟ್ಕೊಡ್ಬೇಕಾದಂಥ ಒಂದು ಪ್ರಮೇಯ ಇವತ್ತಿದೆ. ಆ ದಿಕ್ಕಿನಲ್ಲಿ ನಮ್ಮ ಒಂದು ಹೋರಾಟನ ಮುಂದುವರಿಸ್ತಾ ಇದ್ದೇವೆ. ನಮ್ಮ ರಾಷ್ಟ್ರೀಯ ಸಂತ ಮಂಚ ಅಧ್ಯಕ್ಷರಾಗಿರ್ತಕ್ಕಂಥ ಸಂತ ಸತ್ಪಾಲ್ ಗುರೂಜಿಯವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಇಡೀ ಸಂತ ಸಮಾಜದ ಒಂದು ಸುಮಾರು 10ರಿಂದ 20 ಲಕ್ಷ ಜನ ಅವರು ಅವರ ಮಠ, ಆ ಶಾಖಾ ಮಠಗಳೇ 480 ಶಾಖಾ ಮಠಗಳಿದ್ದಾವೆ ಗುರುಜಿ.
पानी पिला, पानी पी लो, बोलो चल भाई आगे चल, पानी पी ले।
ಹಾಗಾಗಿ ಇವತ್ತು ಉತ್ತರ ಪ್ರದೇಶ, ಇವತ್ತು ಮಧ್ಯಪ್ರದೇಶ, ಇವತ್ತು ಪಂಜಾಬು, ಹರಿಯಾಣ, ರಾಜಸ್ಥಾನ, ಇವತ್ತು ಗುಜರಾತು, ಜಮ್ಮು ಕಾಶ್ಮೀರಿಂದ, ಡೆಲ್ಲಿಯಿಂದ, ಎಲ್ಲ ಭಾಗಗಳಿಂದ, ತಮಿಳುನಾಡು, ಇವತ್ತು ಆಂಧ್ರ, ತೆಲಂಗಾಣ, ಪಾಂಡಿಚೇರಿ, ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಇವತ್ತು ನಾವು ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇವೆ. ಮೀಸಲಾತಿ ಇಡೀ ದೇಶದಲ್ಲಿ ಯಾರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅವ್ರನ್ನ ದೂರ ಇಟ್ಟು ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕನ್ನೋದು ನಮ್ಮ ಒತ್ತಾಯ ಇದೆ. ಆ ಒತ್ತಾಯನ ಇವತ್ತು ಒತ್ತಾಯದ ಮನವಿಯನ್ನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೆ ಮಂಡಿಸ್ತಾ ಇದ್ದೇವೆ.
ತುಂಬ ಅದ್ಭುತವಾದ ಒಂದು ಅನುಭವ ಇದು. ಯಾಕೆಂದರೆ ನಾವು ಸಾಮಾಜಿಕವಾಗಿ ಏನು ಬೇಕಾದರೂ ಮಾಡ್ತೀನಿ ಅಂತ ಬಾಯಲ್ಲಿ ಹೇಳ್ಬೋದು, ಆದರೆ ಮಾಡಿ ತೋರಿಸೋದಿದೆಯಲ್ಲ ಅದು ತುಂಬ ದೊಡ್ಡ ವಿಷಯ. ಜೊತೆಗೆ ನಮ್ಮ ಚಿ.ನಾ. ರಾಮು ಒಂದು ಮಾತಾಡ್ತಾ ಮಾತಾಡ್ತಾನೆ ಒಬ್ಬ ಮನುಷ್ಯ ಕುಂಟ್ಕೋತ ಕುಂಟ್ಕೋತ ಬಂದ. ತಕ್ಷಣ ಅವನನ್ನು ತೋರಿಸ್ದ. ಏನು ಹೇಳ್ತಾ ಇದ್ದಾನೋ ಅಂದ್ಕೊಂಡೆ ನಾನು. ಅವನನ್ನು ತೋರಿಸಿ ಅವನೇನು ಉದಾಹರಣೆ ಕೊಟ್ಟ ಅಂತಂದರೆ, ಹಿಂಗೆ ಕುಂಟ್ಕೊಂಡು ಹೋಗೋರು ಎಲಿವೇಟ್ರಲ್ಲಿ ಹೋಗಲಿ, ಚೆನ್ನಾಗಿ ನಡೆಯೋರು ಮೆಟ್ಲು ಹತ್ಕೊಂಡು ಹೋಗ್ಲಿ ಅಂತ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂತಂಗೆ ಅರ್ಥ ಆಗಲಿಲ್ಲ. ನಿಜವಾಗಿಯೂ ಹೇಳ್ತೀನಿ, ಇಂಥ ಒಂದು ಸುಧಾರಕ ನಮ್ಮ ಸಮಾಜಕ್ಕೆ ಬೇಕಪ್ಪ. ನಾನು ತುಂಬ ಏನಂತಂದ್ರೆ ಅರ್ಥ, ಇವತ್ತೇನು ಮೀಸಲಾತಿ ಅಂತ ಏನು ತಗೋತಾ ಇದ್ದಾರಲ್ಲ, ಅವ್ರು ತಗೊಳ್ಳೋರೇ ಉಂಡವನೇ ಉಂಡು ಗುಂಡುಗಾದ ಅನ್ನೋ ಹಾಗೆ ಪಾಪ ಯಾರಿಗೆ ಸಿಗುತ್ತಾ ಇಲ್ಲ, ಅವರೆಲ್ಲ ಹಿಂಗೆ ಕುಂಟ್ಕೊಂಡೇ ಓಡಾಡ್ತಾ ಇದ್ದಾರೆ ಅಂತ ಒಂದು ತನ್ನ ದುಃಖ ಏನಕ್ಕೆ ಹೇಳ್ತಾ ಇದ್ದಾರೆ ನಂಗೆ ಗೊತ್ತೇ ಆಗಿಲ್ಲ. ಆದರೆ ಅದ್ಭುತವಾದ ವಿಶ್ಲೇಷಣೆ ಕೊಟ್ಟರು. ನಾನು ಚಿ.ನಾ. ರಾಮು ಜೊತೆ ಬಲಗೈಯಾಗಿ ನಿಂತ್ಕೊಂಡು ನನ್ನ ತನು ಮನ ಧನ ಎಲ್ಲವನ್ನು ನಾನು ಈ ಸಮಾಜಕ್ಕೆ ಅಥವಾ ನನ್ನ ಸೇವೆಗೆ ನಾನು ಅರ್ಪಿಸ್ಕೋತೀನಪ್ಪ.
ತಾವು ಈ ದಿನ ಸಂಚಾಲಕಿಯಾಗಿ ಒಂದು ತಮ್ಮನ್ನ ಇವತ್ತು ಪದಗ್ರಹಣ ಮಾಡಿದ್ದಾರೆ, ಏನು ಹೇಳ್ತೀರಿ?
ನಾ ಹೇಳಿದ್ನಲ್ಲ, ಸಂಚಾಲಕಿ ಅಂತಂದ್ರೆ ಸಂಚಾಲಕ ಅಂದ್ರೆ ಅವನು ಎಲ್ಲಿ ಹೋಗ್ತಾ ಇರ್ತಾನೆ ಅದನ್ನ ಅನುಸರಿಸೋದಷ್ಟೇ ನನ್ನ ಕೆಲಸ. ಅವನು ಎಲ್ಲಿ ಹೋಗ್ತಾನೆ ಆ ದಾರಿಲಿ ಹೋಗೋದು. ನನ್ನ ಶಕ್ತಿಯನ್ನ ಅವನ ಬೆನ್ನಿಗಿಟ್ಟು ಅವನನ್ನು ಮುಂದೆ ಕರ್ಕೊಂಡು ಹೋಗೋ ಜವಾಬ್ದಾರಿ ಸಂಚಾಲಕಿಯಾಗಿ ನಾನು ಮಾಡ್ತೀನಿ.
ಕಮಿಟಿಯ ವತಿಯಿಂದ ಇವತ್ತು ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಇತ್ತು. ಅದರಲ್ಲಿ ವಿಶೇಷವಾಗಿ ಯಾರು ತುಂಬ ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಸಮಾಜದಲ್ಲಿ ಬಡವರಿದ್ದಾರೆ, ಅವರು ನಿಜವಾಗಿ ಅವರಿಗೆ ಅನುಕೂಲಗಳು ಬರಬೇಕು. ಯಾರು ದಲಿತ ಎಂಬ ಹೆಸರಿನಿಂದ ಅನುಕೂಲ ಅಲ್ಲ, ಎಲ್ಲರಲ್ಲೂ ಕೂಡ. ಯಾಕಂದ್ರೆ ಬಾಬಾ ಅಂಬೇಡ್ಕರ್ ಸಾಹೇಬರು ಮಾಡಿದಂತಹ ಈ ಕಾನೂನು ಏನಿದೆ ಅದು ಇಡೀ ಪ್ರಪಂಚ, ನಮ್ಮ ಏನು ಭಾರತ ದೇಶಕ್ಕೇನೆ ಲಾಗು, ಅಂದ್ರೆ ಅದೆಲ್ಲರೂ ಕೂಡ ಮಾನ್ಯ ಮಾಡೇ ಮಾಡ್ತೇವೆ. ಅದೇ ರೀತಿ ದಲಿತರು ಹೇಳಿದ್ರೆ ಎಲ್ಲಾ ವರ್ಗದಲ್ಲೂ ಇದ್ದಾರೆ. ಯಾರು ತುಂಬಾ ಬಡವರಾಗಿದ್ದಾರೆ ಅಂತ ವ್ಯಕ್ತಿಗಳು ನಿಜವಾದ ದಲಿತರು. ಅದು ಬ್ರಾಹ್ಮಣ ಇರ್ಬೋದು ಅಥವಾ ವೀರಶೈವರು ಇರ್ಬೋದು ಅಥವಾ ಯಾವುದೇ ಕ್ಷತ್ರಿಯ, ಈಗ ಏನೇನು ಜಾತಿಗಳು ಅಂತ ಮಾಡಿದ್ದೀರಿ, ಆ ಜಾತಿಯಲ್ಲಿ ಯಾರು ಬಡವರಿದ್ದಾರೆ ಅವರೆಲ್ಲರೂ ಕೂಡ ದಲಿತರೇ. ಅಂತಹ ದಲಿತರ ಉದ್ಧಾರ ಆಗ್ಬೇಕಾದ್ರೆ ನಾವೆಲ್ಲ ನಮ್ಮ ಒಂದು ಆ ಕೆಟಗರಿ ನಾವು ಅದರಿಂದ ಮುಂದೆ ಬಂದ ಮೇಲೆ ಮತ್ತೊಬ್ಬರಿಗೂ ಕೂಡ ಅನುಕೂಲ ಆಗ್ಲಿ. ನಾವು ಊಟ ಮಾಡಿ ಆಯ್ತು, ಮತ್ತೊಬ್ಬರಿಗೂ ಊಟ ಮಾಡುವ, ಹಸಿದವನಿಗೆ ಒಂದ್ ಸ್ವಲ್ಪ ಊಟ ಹಾಕುವ ಸೌಜನ್ಯತೆ ನಮಗೆ ಬರಬೇಕು. ಯಾಕಂದ್ರೆ ನಾವು ತಿಂದು ಸುಮ್ಮನೆ ಕೂತ್ರೆ ಉಪಯೋಗ ಇಲ್ಲ. ಮತ್ತೊಬ್ಬನ್ನು ಒಬ್ಬನಿಗೆ ಕೊಡುವ ಸ್ವಭಾವ ಬಂದ್ರೆ ಮತ್ತೆ ಅವನು ಮುಂದೆ ಹೋಗ್ಲಿಕ್ಕೆ ಆಗ್ತದೆ. ಕೊಡುವ ಸ್ವಭಾವ ಮೊದಲು ನಮ್ಗೆ ಹುಟ್ಟಬೇಕಾದ್ರೆ ನಮ್ಮನ್ನು ನಾವು ಮುಂದುವರೆದ ಮೇಲೆ ನಾವು ಹಿಂದಿನವರಿಗೆ ಸಹಕಾರವನ್ನು ಕೊಡಬೇಕು. ಆ ನಿಟ್ಟಿನಿಂದ ನಾವು ಈ ಸಂಘವನ್ನು ಕಟ್ಟಿಕೊಂಡು ನಾವು ದೇಶದಾದ್ಯಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಎಲ್ಲರೂ ಈ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಚಿ.ನಾ. ರಾಮು ಅವರಿಗೂ ಎಲ್ರಿಗೂ ಕೂಡ ಸಹಕಾರ ಕೊಡ್ರಿ ಅಂತ ಹೇಳಿ ಎರಡು ವಾಕ್ಪುಷ್ಪವನ್ನು ಆ.